ಕಾಯದೊಳು ಗುರುಲಿಂಗ ಜಂಗಮವ ದಾಯತವನರಿಯಲ್ಕೆ ಕಾಯ ಸುಲಭೋಪಾಯದಿಂದೆದುರಿಟ್ಟು ಬಾಹ್ಯ ಸ್ಥಳಕ್ಕೆ ಕುರಿ ಸಮಸ್ತ ಭಕ್ತನಿ ಕಾಯವನ್ನು ಪಾವನವ ಮಾಡಿದ ರಾಯಪೂರ್ವಾಚಾರ್ಯ ಸಂಗನ ಬಸವ ಶರಣಾರ್ಥಿ. ಪ್ರಥಮದಲ್ಲಿ ಲೋಕಪೂಜ್ಯವಂತ ಧರ್ಮ ಸಂಸ್ಥಾಪಕ ಕನ್ನಡ ಕರ್ನಾಟಕ ಸಂಸ್ಕೃತಿಯನ್ನು ಭಕ್ತಿಪೂರ್ವಕವಾಗಿ ನೆನೆಸಿ ಆರಾಧಿಸಿ ಆತನ ಮಹಾಬೆಳಗಿನಲ್ಲಿ ಬೆಳಗಿ ಬೆಳಗಾಗಿ ಹೋಗಿ ಸದಾವಕಾಲ ಇಷ್ಟಲಿಂಗದಲ್ಲಿ ಕಾಣುತ್ತಿರುವ ಹನ್ನೆರಡನೇ ಶತಮಾನದ ಎಲ್ಲ ಶಿವಶರಣ ಶಿವಶರಣೆಯರನ್ನು ಭಕ್ತಿಯಿಂದ ನೆನೆಸಿ ಭಾಲ್ಕಿ ಹಿರೇಮಠದಲ್ಲಿ ಲಿಂಗೈಕ್ಯ ಚನ್ನಬಸವ ಪಟ್ಟದ್ದೇವರ ಇಪ್ಪತ್ತಾರನೇ ವರ್ಷದ ಸಂಸ್ಮರಣೋತ್ಸವ ಹಾಗೂ ವಚನ ಜಾತ್ರಾ ಮಹೋತ್ಸವದ ಅಂಗವಾಗಿ ಆಯೋಜನೆ ಮಾಡಿರುವ ಶರಣರ ಕಂಡ ಬಸವಣ್ಣ ಪ್ರವಚನ ಕಾರ್ಯಕ್ರಮದ ಎಲ್ಲ ಕಾರ್ಯಕ್ರಮಗಳ ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡಿರುವ ಅನುಪಸ್ಥಿತಿಯಲ್ಲಿರುವಂತಹ ಭಾಲ್ಕಿಯ ಬಸವಲಿಂಗ ಪಟ್ಟದ್ದೇವರ ಬಸವ ಪಾದಗಳಿಗೆ ನತಮಸ್ತಕನಾಗಿ ಗುರುಬಸವ ಪಟ್ಟದ್ದೇವರಲ್ಲಿ ಶರಣಾರ್ಥಿಗಳನ್ನ ಸಲ್ಲಿಸಿ ಬಸವ ಕಲ್ಯಾಣದ ಅನುಭವ ಮಂಟಪದಿಂದ ಮಾ ಬಂದಂತಹ ಮಾತೃಶ್ರೀಯವರೇ, ಶಿವಾನಂದಪ್ಪಗಳವರೇ, ಮುರುಘರಾಜೇಂದ್ರಪ್ಪಗಳವರೇ, ಪ್ರಭುಲಿಂಗ.